ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ Multani. Welcome to Karnataka Academy. ಈ ಒಂದು ಸಂಚಿಕೆಯಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನ ಅಥವಾ ಶಿಶು ಮನೋವಿಜ್ಞಾನ ಮತ್ತು ವಿಕಸನ ಹಾಗೂ ಬೋಧನಾಶಾಸ್ತ್ರ ಸಿ ಡಿ ಪಿ ಅಂತ ಏನು ಕರಿತೀವಿ, ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ ಅಂತ ಹೇಳಿ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಇಲಾಖೆ ಕೊಟ್ಟಿರ್ತಕ್ಕಂಥ ಒಂದು ಪಠ್ಯಕ್ರಮ ಹಾಗೂ ಸಜೆಸ್ಟೆಡ್ ಬುಕ್ಸ್ಗಳನ್ನು ಹಾಗೂ ಯಾವ ರೀತಿಯಾಗಿ ಅದನ್ನು ಓದ್ಕೋಬೇಕಾಗತ್ತೆ ಅಂತಕ್ಕಂಥದ್ದನ್ನ ಇಲ್ಲಿ ಮುಂದೆ ಒಂದು ಸಂಕ್ಷಿಪ್ತ ವಿಡಿಯೋದಲ್ಲಿ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಒಟ್ಟಾರೆಯಾಗಿ ಇಲ್ಲಿ ಸಿ ಡಿ ಪಿ ಏನು ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಜಿ ಅಂತ ಕರಿತೀವಿ, ಎರಡು ಸಾವಿರದ ಇಪ್ಪತ್ತೈದು ಪೇಪರ್ ಒನ್ ಮತ್ತು ಪೇಪರ್ ಟು ಎರಡು ಪತ್ರಿಕೆಗಳಿರುತ್ತೆ. ಪೇಪರ್ ಒನ್ ಅದು ಒನ್ ಟು ಫಿಫ್ತ್ ಶಿಕ್ಷಕರಿಗಾಗಿ, paper two six to eight ಶಿಕ್ಷಕರಿಗಾಗಿ. So ಇಲ್ಲಿ ಎರಡು ಪತ್ರಿಕೆಗಳಿದಾವೆ. ಇನ್ನೊಂದು ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರಿ, ಬಿ ಎಡ್ ಅವ್ರಿಗೂ ಕೂಡ ಪೇಪರ್ ಒನ್ ಬರ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಹಾಗಾದ್ರೆ ಮತ್ತೆ ನಾವು ಪಿ ಎಸ್ ಟಿ ಆರ್ ಶಿಕ್ಷಕರಾಗ್ಲಿಕ್ಕೆ ಅರ್ಹರೇ ಅಂತಕ್ಕಂಥದ್ದು. ಇದ್ರ ಮೇಲೆ ಪರ್ಟಿಕ್ಯುಲರ್ ಆಗಿ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನ ನೋಡ್ಕೊಳ್ಳಿ ನೀವು. ಎನ್ ಸಿ ಆರ್ ಟಿ ಅಥವಾ N C T National Council for Teachers Education ಏನು ಹೇಳುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ನಿಮ್ಮ ಜೊತೆಗೆ ಡಿಸ್ಕಷನ್ ಮಾಡಿದ್ದೀನಿ. ಆಮೇಲೆ ಮತ್ತೆ ಫೈನಲ್ ಆಗಿ ಇದರಲ್ಲಿ ಕೂಡ ಒಂದು ಮಾಹಿತಿಯನ್ನು ಕೊಡ್ತೀನಿ. ಒಟ್ಟಾರೆಗೆ ಹನ್ನೆರಡು ಟಾಪಿಕ್ಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ಹನ್ನೆರಡು ಟಾಪಿಕ್ಗಳಲ್ಲಿ ಮೊದಲನೇದು ಬರ್ತಕ್ಕಂಥದ್ದು ಬಾಲ್ಯಾವಸ್ಥೆ ಅಂತಿದೆ, ಚೈಲ್ಡ್ಹುಡ್. ಈ ಚೈಲ್ಡ್ಹುಡ್ಗೆ ಸಂಬಂಧಪಟ್ಟಂಗೆ ನೀವು ಪರ್ಟಿಕ್ಯುಲರ್ ಆಗಿ ಈ ಒಂದು ಬುಕ್ಸ್ಗಳನ್ನ ರೆಫರೆನ್ಸ್ ಆಗಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಲಕ್ಷಣಗಳ ಮೇಲೆ ವಿಶೇಷವಾಗಿ ಕ್ವಶನ್ಸ್ ಕೇಳ್ತಾನೆ. ಆಮೇಲೆ ಇಲ್ಲಿ ಆಯಾಮಗಳನ್ನ ಅರ್ಥ ಮಾಡ್ಕೋಬೇಕು. ಅದು ಚೈಲ್ಡ್ಹುಡ್ ಆಗಿರ್ಬೋದು, ಅಡೋಲ್ಸೆನ್ಸ್ ಏಜ್ ಆಗಿರ್ಬೋದು, ಈ ಎರಡರ ಮೇಲೆ ಏನನ್ನ ಓದ್ಕೋಬೇಕಾಗತ್ತಂದ್ರೆ ಲಕ್ಷಣಗಳು, ಹೌದಾ? ಸೊ ಇದ್ರ ಮೇಲೆ ಜಾಸ್ತಿ ಕ್ವಶನ್ಸ್ ಕೇಳ್ತಕ್ಕಂಥದ್ದು. ಆಮೇಲೆ ಇನ್ನೂ ಬಹಳ ಇಂಪಾರ್ಟೆಂಟ್ ಏನಂದ್ರೆ ಗಮನ ಕೊಡ್ಬೇಕಾಗಿರ್ತಕ್ಕಂಥದ್ದು ಆಯಾಮಗಳು. ಅಂದ್ರೆ ಮಗುವಿನ ಒಂದು ವಿಕಾಸದ ಆಯಾಮಗಳು ಆರು ಆಯಾಮಗಳು ಬರ್ತವೆ. ಹ್ಮ್ ಪರೀಕ್ಷೆಯಲ್ಲಿ ನಾಲ್ಕು ಆಯಾಮಗಳ ಮೇಲೆ ಕ್ವಶನ್ಸ್ ಈಗಾಗಲೇ ಕೇಳಿದಾನೆ. ಅದು ಯಾವುದು? ದೈಹಿಕ ಒಂದು ಆಯಾಮ ಆಗಿರ್ಬೋದು, ಬೌದ್ಧಿಕ ಆಯಾಮ ಆಗಿರ್ಬೋದು, ಸಂವೇಗಾತ್ಮಕ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಭಾಷಾ ವಿಕಾಸ ಆಗಿರ್ಬೋದು, ನೈತಿಕ ವಿಕಾಸ. ಈ ರೀತಿಯಾಗಿ ಆಯಾಮಗಳು ಬರ್ತವೆ. ಆ ಆಯಾಮಗಳ ಮೇಲೆ ಕ್ವಶನ್ಸ್ ಅನ್ನು ಕೇಳ್ತಕ್ಕಂಥದ್ದು. ಆಮೇಲೆ ಕೆಲವೊಂದು ಮನೋವಿಜ್ಞಾನಿಗಳು ವಿಶೇಷವಾಗಿ ಬಾಲ್ಯಾವಸ್ಥೆಯಲ್ಲಿ ಜೀನಿ ಪಿಯಾಜೆ ಅವರು, ಯಾಕಂದ್ರೆ ಈ ಒಂದು ಎರಡು ಒಂದು ಚೈಲ್ಡ್ಹುಡ್ ಆಗಿರ್ಬೋದು, ಅಡೋಲ್ಸೆನ್ಸ್ ಆಗಿರ್ಬೋದು, ಇದ್ರ ಮೇಲೆ ಯಾವ ಮನೋವಿಜ್ಞಾನಿಗಳು ಹೆಚ್ಚು ಕೆಲಸವನ್ನು ಮಾಡಿದ್ದಾರೆ ಹಾಂ ಅದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಬೌದ್ಧಿಕ ವಿಕಾಸ ಆಗಿರ್ಬೋದು, ಅದೇ ಹೇಳಿದೆ ನಾನು, ದೈಹಿಕ ಆಯಾಮ, ಬೌದ್ಧಿಕ ಆಯಾಮ, ಸಾಮಾಜಿಕ ಆಯಾಮ, ಸಂವೇಗಾತ್ಮಕ ಆಯಾಮ, ಭಾಷಾ ಆಯಾಮ, ಭಾಷಾ ವಿಕಾಸ, ಇದೆಲ್ಲವೂ ಕೂಡ ಇದರಲ್ಲಿ ಬರ್ತದೆ. ಯಾವುದರಲ್ಲಿ? ಬಾಲ್ಯಾವಸ್ಥೆ ಮತ್ತು ತಾರುಣ್ಯಾವಸ್ಥೆಯಲ್ಲಿ. ಸೊ ಇದು ನೋಡ್ಲಿಕ್ಕೆ ಅತ್ಯಂತ ಸಣ್ಣದ ಅನ್ಸುತ್ತೆ ಟಾಪಿಕ್, ಬಟ್ ಇದರಲ್ಲಿ ಸಾಕಷ್ಟು ವಿಷಯ ವಸ್ತುಗಳು ಇದಾವೆ ಒಳಗಡೆ ಆಳವಾಗಿ, ಅದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಡಿಪಾರ್ಟ್ಮೆಂಟ್ ಸಜೆಸ್ಟ್ ಬುಕ್ಸ್ಗಳು ಕೂಡ ನಿಮಗೆ ಫೈನಲ್ ಆಗಿ ನಾನು ಮಾತಾಡ್ತೀನಿ. ಇನ್ನೊಂದು ಬರ್ತಕ್ಕಂಥದ್ದು ಕಲಿಕೆ ಅಂತಿದೆ, ಲರ್ನಿಂಗ್. ಸೊ ಲರ್ನಿಂಗ್ ಕಲಿಕೆಯ ಮೇಲೆ ಕಲಿಕೆಯ ಅರ್ಥ, ವ್ಯಾಖ್ಯೆ, ಲಕ್ಷಣಗಳಂತೂ ಕಾಮನ್ ಆಗಿ ಎಲ್ರಿಗೂ ಗೊತ್ತಿರ್ತದೆ. ಕಲಿಕೆಯ ಪ್ರಯೋಗಗಳು ಗೊತ್ತಿರ್ಬೇಕಾಗತ್ತೆ. ಅದು ಪಾವ್ಲೋ ಆಗಿರ್ಬೋದು, ಸ್ಕಿನ್ನರ್ ಆಗಿರ್ಬೋದು, ಹಾಂ ಇವರು ಮುಖ್ಯವಾಗಿ, ಆಮೇಲೆ ಇ ಎಲ್ ಥರ್ನೆಕ್ ಆಗಿರ್ಬೋದು, ಬಂಡೂರ ಆಗಿರ್ಬೋದು, ಹೌದಾ? ಸೊ ಬ್ರೂನರ್ ಆಗಿರ್ಬೋದು, ಇವರೆಲ್ಲ ಸಾಕಷ್ಟು ಕಲಿಕೆಯ ಒಂದು ಸಿದ್ಧಾಂತಗಳನ್ನ ಕೊಡ್ತಾರೆ. ಆಮೇಲೆ ಕಲಿಕೆಯ ವರ್ಗಾವಣೆ ಆಗಿರ್ಬೋದು, ಕಲಿಕೆಯ ವಕ್ರರೇಖೆಗಳಾಗಿರ್ಬೋದು, ಹೌದಾ? ಸೊ ಇದನ್ನ ಇಲ್ಲಿ ತಿಳ್ಕೊಬೇಕಾಗತ್ತೆ. ಕಲಿಕೆ ಸಿದ್ಧಾಂತಗಳ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ಇದ್ರ ಮೇಲೆ ಅಲ್ಲೇನೆ ಒಳಗಡೆ ಏನ್ ಮಾಡ್ತಾನೆ ಅಂದ್ರೆ ಕ್ವಶನ್ಸ್ ಅನ್ನ ಕೇಳ್ತಕ್ಕಂಥದ್ದು. ಸಮ್ ಟೈಮ್ ಲಕ್ಷಣಗಳ ಮೇಲೆ ಕೂಡ ಕ್ವಶನ್ಸ್ ಕೇಳಿದಾನೆ, ಕಲಿಕಾ ಪ್ರಕ್ರಿಯೆ ಮೇಲೆ ಕ್ವಶನ್ಸ್ ಕೇಳ್ತಕ್ಕಂಥ ಸಾಧ್ಯತೆ ಇರ್ತದೆ. ಸೊ ಹೀಗಾಗಿ ಈ ಕಲಿಕೆ ಸಿದ್ಧಾಂತಗಳು ಜ್ಞಾನಿ ಅವರ ಒಂದು ಕಲಿಕೆ ಸಿದ್ಧಾಂತ ಆಗಿರ್ಬೋದು, ಹಾ ಈಗಾಗಲೇ ನೋಡಿರ್ತೀರಿ, ಹಾ ಬ್ರೂನರ್ ಅವರ ಒಂದು ಕಲಿಕೆ ಸಿದ್ಧಾಂತ ಆಗಿರ್ಬೋದು, ಸ್ಕಿನ್ನರು, ಪಾವ್ಲೋ, ಪಿಯಾಜೆ ಪಿಯಾಜೆ ಅವರ ಒಂದು ಬೌದ್ಧಿಕ ವಿಕಾಸ ಸಿದ್ಧಾಂತ ಅಂತಲೂ ಬರ್ತದೆ ಬುದ್ಧಿಶಕ್ತಿಯಲ್ಲಿ. ವಿಶೇಷವಾಗಿ ಇಲ್ಲಿ ನಾವು ಚೈಲ್ಡ್ಹುಡ್ ಮೇಲೆ ತಿಳ್ಕೊಂಡ್ರು ಕೂಡ ಇಲ್ಲೂ ಅದ್ರ ಮೇಲೆ ಗಮನವನ್ನು ಹರಿಸಬೇಕಾಗತ್ತೆ ಕಲಿಕೆಗೆ ಸಂಬಂಧಪಟ್ಟಂಗೆ. ಯಾಕಂದ್ರೆ ಅವರು ವಿದೌಟ್ ಯಾವುದೇ ಸ್ಟೇಜನ್ನು ಸ್ಕಿಪ್ ಮಾಡದೆ ಮಗುವಿನ ಕಲಿಕೆ ಸಾಗತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾನೆ, ಯಾವುದು ಸ್ಕಿಪ್ ಮಾಡಿ ಹೋಗೋಕ್ಕಾಗಲ್ಲ ಅಂತ ಹೇಳಿ. ನಾಲ್ಕು ಏನು ಸಂವೇದನಾಗತ್ಯ ಅಂತ, ಕಾರ್ಯಪೂರ್ವ ಅಂತ, ಮೂರ್ತ ಕಾರ್ಯ, ಔಪಚಾರಿಕ ಅಂತ ಅಂತ ಹೇಳಿದ್ರು, ಅದರಲ್ಲಿ ಇವ್ರು ಮಾತಾಡ್ತಾರೆ. ಕಲಿಕೆ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಟಾಪಿಕ್. ಸೊ ಇದನ್ನ ನೀವು ಆ, ಅತ್ಯಂತ ಆಳವಾಗಿ ಅಧ್ಯಯನ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಇನ್ನೊಂದು ಇಂಡಿವಿಜುವಲ್ ಡಿಫ್ರೆನ್ಸಸ್, ವೈಯಕ್ತಿಕ ಭಿನ್ನತೆಗಳು. ಇದೊಂದು ಚಿಕ್ಕ ಟಾಪಿಕ್ ಇದೆ. ಇದರಲ್ಲಿ ಇಂಟ್ರಾ ಇಂಡಿವಿಜುವಲ್ ಡಿಫ್ರೆನ್ಸಸ್, ಆಮೇಲೆ ಇಂಟರ್ ಇಂಡಿವಿಜುವಲ್ ಡಿಫ್ರೆನ್ಸಸ್, ಅಂತರ್ವೈಯಕ್ತಿಕ ಭಿನ್ನತೆಗಳು, ಅಂತರ್ವೈಯಕ್ತಿಕ ಭಿನ್ನತೆಗಳು ಅಂತ ಎರಡು ಬರ್ತವೆ ವೈಯಕ್ತಿಕ ಭಿನ್ನತೆಗಳಲ್ಲಿ. ಆಮೇಲೆ ವೈಯಕ್ತಿಕ ಭಿನ್ನತೆ ಕಾರಣಗಳೇನು, ಯಾಕೆ ವೈಯಕ್ತಿಕ ಬ- ಭಿನ್ನತೆಯನ್ನು ಸರಿಪಡಿಸ್ತಕ್ಕಂಥ ಕ್ರಮಗಳೇನು, ಹೌದಾ? ಸೊ ಇದನ್ನ ಸ್ವಲ್ಪ ನಾವು ಇಲ್ಲಿ ಸಂಕ್ಷಿಪ್ತವಾಗಿ ಇಲ್ಲಿ ತಿಳ್ಕೊಬಹುದು. ಇಲ್ಲಿ ಸಾಕಷ್ಟು ಕನ್ನಡ ಮೀಡಿಯಂ ಪುಸ್ತಕಗಳಲ್ಲಿ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ. ಇನ್ನು ನೆಕ್ಸ್ಟು ಒಳಗೊಳ್ಳುವ ಶಿಕ್ಷಣ, ಇದು ಬಹಳ ಇಂಪಾರ್ಟೆಂಟ್. ಇದ್ರ ಬಗ್ಗೆ ಪರಿಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಯಾವುದೇ ಬುಕ್ಕಲ್ಲಿ ಸಮರ್ಪಕವಾಗಿ ಸಿಗೋದಿಲ್ಲ. ಆದರೆ ನಮ್ಮ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ಏನು ಪಠ್ಯಪುಸ್ತಕಗಳಿದಾವೆ, ಎನ್ ಸಿ ಆರ್ ಟಿ ಏನು ಕರಿತೀವಿ ಅದನ್ನ ಟ್ರಾನ್ಸ್ಲೇಟ್ ಏನು ಮಾಡಿದ್ದಾರೆ ನಮ್ಮ ಡಿಪಾರ್ಟ್ಮೆಂಟ್ ಅವರು, ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿಗೆ ಶಿಕ್ಷಣಶಾಸ್ತ್ರ ಅಂತ ಬರ್ತದೆ ಹಾಗೂ ಸೈಕಾಲಜಿ ಅಂತ ಬರ್ತದೆ. ಅದರಲ್ಲಿ ಒಳಗೊಳ್ಳುವ ಶಿಕ್ಷಣ ಬಗ್ಗೆ ಇದೆ, ಇನ್ಕ್ಲೂಸಿವ್ ಎಜುಕೇಷನ್. ಅದರಲ್ಲಿ ಈಗಾಗಲೇ ನಾನು ಹೇಳಿದ್ದೀನಿ, ಒಳಗೊಳ್ಳುವ ಶಿಕ್ಷಣದಲ್ಲಿ ಪ್ರಮುಖವಾಗಿ ಐದು ಕ್ಯಾಟಗರಿಯನ್ನು ಮಾಡ್ತಕ್ಕಂಥದ್ದು, ಹೌದಾ? ಸೊ ಅದರಲ್ಲಿ ನೋಡ್ತಕ್ಕ ವಿಶಿಷ್ಟ ಮಕ್ಕಳ ಶಿಕ್ಷಣ ಅಂತ ಕೂಡ ಇದನ್ನು ಸಾಮಾನ್ಯವಾಗಿ ಕರಿತಕ್ಕಂಥದ್ದು ಬರ್ತದೆ. ವಿಶಿಷ್ಟ ಮಕ್ಕಳ ಶಿಕ್ಷಣ ಅಂತೇಳಿ ದೈಹಿಕ ಅಗತ್ಯತೆ ಇರ್ತಕ್ಕಂಥ ಮಕ್ಕಳು, ಬೌದ್ಧಿಕ ಅಗತ್ಯತೆ ಇರ್ತಕ್ಕಂಥ ಮಕ್ಕಳು, ಸಾಮಾಜಿಕ ಅಗತ್ಯತೆ ಇರ್ತಕ್ಕಂಥ ಮಕ್ಕಳು, ಸಂವೇಗಾತ್ಮಕ ಅಗತ್ಯತೆ ಇರ್ತಕ್ಕಂಥ ಮಕ್ಕಳು, ಕಲಿಕೆಯ ಒಂದು ನ್ಯೂನತೆ ಉಳ್ತಕ್ಕಂಥ ಮಕ್ಕಳು, ಈ ರೀತಿಯಾಗಿ ಬರ್ತವೆ. ಇದನ್ನು ಸ್ವಲ್ಪ ನೀವೇನಂದ್ರೆ ವಿಶೇಷವಾಗಿ ಈ ಚಾಪ್ಟರ್ನ ನೋಡ್ಕೊಳ್ತಕ್ಕಂಥದ್ದು. ಇನ್ನು ಮುಂದಕ್ಕೆ ಹೋಗೋದಾದ್ರೆ ವ್ಯಕ್ತಿತ್ವ, ಪರ್ಸನಾಲಿಟಿ ಅಂತಕ್ಕಂಥದ್ದು ಟಾಪಿಕ್ ಬಹಳ ಮಹತ್ವದ್ದು. ಸೊ ಆಥರ್ ಟೆಕ್ಸ್ಟ್ ಬುಕ್ಕಲ್ಲಿ ಇದನ್ನ ಬಹಳ ಡೆಪ್ತ್ ಆಗಿ ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದಾರೆ. ಡಿಪಾರ್ಟ್ಮೆಂಟ್ ಬುಕ್ಸ್ಗಳಲ್ಲಿ ಕೂಡ ಸಂಕ್ಷಿಪ್ತವಾಗಿ ಕೊಟ್ಟಿದ್ದಾರೆ ಕೆಲವೊಬ್ಬರ ಬಗ್ಗೆ ವ್ಯಕ್ತಿತ್ವ ಅಂತಕ್ಕಂಥದ್ದು. ಅದು ವ್ಯಕ್ತಿತ್ವದ ಸಿದ್ಧಾಂತಗಳು, ವ್ಯಕ್ತಿತ್ವದ ಅರ್ಥ, ವ್ಯಾಖ್ಯೆ, ಲಕ್ಷಣಗಳ ಜೊತೆಗೆ ವ್ಯಕ್ತಿತ್ವದ ಸಿದ್ಧಾಂತಗಳ ಮೇಲೆ ಇಲ್ಲಿ ಕ್ವಶನ್ಸ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದರಲ್ಲೇ ಮತ್ತೊಂದು ಮುಂದುವರೆದ ಭ- ಭಾಗವಾಗಿ ಮಾನಸಿಕ ಆರೋಗ್ಯ, ವ್ಯಕ್ತಿತ್ವ ಅಂತಕ್ಕಂಥ ಪಾಠದಲ್ಲಿ ಬರುತ್ತೆ. ಮೆಂಟಲ್ ಹೆಲ್ತ್ ಅಂತ ಕರಿತೀವಿ. ಇದು ಕನ್ನಡ ಮೀಡಿಯಂ ಟೆಕ್ಸ್ಟ್ ಬುಕ್ಕಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಅದು ನೀವು ರೆಫರ್ ಮಾಡ್ಬೋದು. ಅದರಲ್ಲಿ ರಕ್ಷಣಾ ತಂತ್ರಗಳ ಮೇಲೆ ಕ್ವಶನ್ಸ್ ಕೇಳ್ತಕ್ಕಂಥದ್ದು ಇರ್ತದೆ. ಇನ್ನು ನೆಕ್ಸ್ಟ್ ಒಳಗಡೆ ಸಾಕಷ್ಟು ಟಾಪಿಕ್ಗಳಿದಾವೆ. ಇನ್ನು ಬುದ್ಧಿಶಕ್ತಿ ಅಂತಕ್ಕಂಥದ್ದು ಇಂಟೆಲಿಜೆನ್ಸ್ ಅಂತ ಬರ್ತದೆ. ಸೊ ಇದರಲ್ಲಿ ಬುದ್ಧಿಶಕ್ತಿ ಅರ್ಥ, ವ್ಯಾಖ್ಯೆ, ಲಕ್ಷಣಗಳ ಜೊತೆಗೆ ಸಿದ್ಧಾಂತಗಳು ಬಹಳ ಮಹತ್ವದ್ದಾಗುತ್ತೆ ಬುದ್ಧಿಶಕ್ತಿ ಮೇಲೆ. ಅದು ಹೋವರ್ಡ್ ಗಾರ್ಡ್ನರ್ ಆಗಿರ್ಬೋದು, ಆಮೇಲೆ ನಂತರದಲ್ಲಿ ನಮ್ಮ ರಾಬರ್ಟ್ ಸ್ಟರ್ನ್ಬರ್ಗರ್ ಆಗಿರ್ಬೋದು, ನಂತರ ಏಕಕಾರಕ ಬುದ್ಧಿಶಕ್ತಿ ಸಿದ್ಧಾಂತ ನಮ್ಮ ಅಲ್ಫ್ರೆಡ್ ಬೀನೆ ಅವರಾಗಿರ್ಬೋದು, ಫಾದರ್ ಆಫ್ ಇಂಟೆಲಿಜೆನ್ಸ್ ಅಂತ ಕೂಡ ಕರಿತೀವಿ. ನಂತರದಲ್ಲಿ ಈ ಒಂದು ತ್ರಿಕವಲುಗಳ ಸಿದ್ಧಾಂತ ಅಂತ ಬರ್ತದೆ, ಅದು ರಾಬರ್ಟ್ ಸ್ಟರ್ನ್ಬರ್ಗ್ ಅವ್ರದ್ದು ಆಗಲೇ ಹೇಳಿದೆ. ಥರ್ಸ್ಟನ್ ಅವರು ಒಂಬತ್ತು ಕಾರಕಗಳ ಸಿದ್ಧಾಂತ ಅಂತಕ್ಕಂಥದ್ದು ಬರ್ತದೆ, ಸಮೂಹಕಾರಕ ಅಂತಕ್ಕಂಥದ್ದು ಕೂಡ ಅದನ್ನು ಕರಿತೀವಿ, ಹೌದಾ? ನಂತರದಲ್ಲಿ ನಮ್ಮ ಥಾರ್ನ್ಡೈಕ್ ಅವ್ರದ್ದು ಮೂರು ಬುದ್ಧಿಶಕ್ತಿ ಸಿದ್ಧಾಂತಗಳು ಬರ್ತದೆ, ಹೌದಾ? ಸೊ ಇದಲ್ಲದೆ ಇನ್ನೂ ಸಾಕಷ್ಟು ಬುದ್ಧಿಶಕ್ತಿ ಸಿದ್ಧಾಂತಗಳಿದಾವೆ, ಅದನ್ನ ನಾವಿಲ್ಲಿ ತಿಳ್ಕೊತಕ್ಕಂಥ ಪ್ರಯತ್ನ ಮಾಡೋಣ. ಟೋಟಲ್ ಆಗಿ ಹನ್ನೆರಡು ಬುದ್ಧಿಶಕ್ತಿ ಸಿದ್ಧಾಂತಗಳು ನಾನು ಹಿಂದೆ ನಿಮ್ಗೆ ಹೇಳಿದ್ದೆ. ಸೊ ಇದೊಂದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಬೆಳವಣಿಗೆ ಮತ್ತು ವಿಕಾಸ, ಗ್ರೋತ್ ಅಂಡ್ ಡೆವಲಪ್ಮೆಂಟ್. ಇದು ಬಹಳ ಇಂಪಾರ್ಟೆಂಟ್ ಟಾಪಿಕ್. ಮ್ಯಾಕ್ಸಿಮಮ್ ಏನಂದ್ರೆ ಒಂದು ಸುಮಾರು ಒಂದು ಏಳೆಂಟು ಕ್ವಶನ್ಸು ಹಿಂದೆ ಜಿ ಪಿ ಎಸ್ ಟರ್ಲಿ ಇದೊಂದೇ ಟಾಪಿಕ್ ಮೇಲೆ ಕ್ವಶನ್ಸ್ ಕೇಳ್ತಾ ಇದ್ದ. ಬಟ್ ಈಗ ನೀವು ಇದನ್ನ ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಅಂತಕ್ಕಂಥದ್ದು ಮುಖ್ಯವಾಗಿ ಬೆಳವಣಿಗೆ ಮತ್ತು ವಿಕಾಸದ ಅರ್ಥ, ಲಕ್ಷಣಗಳು, ವ್ಯತ್ಯಾಸಗಳು, ಸಾರ್ವತ್ರಿಕ ತತ್ವಗಳು ಏನು ಬರ್ತವೆ ಅದ್ರ ಮೇಲೆ ಗಮನ ಹರಿಸಿ. ಹಾಗೂ ಇಲ್ಲಿ ಇನ್ನೊಂದೇನಂದ್ರೆ ಹಂತಗಳಂತ ಬರ್ತವೆ, ಅದ್ರ ಮೇಲೆ ಸ್ವಲ್ಪ ಗಮನ ಹರಿಸ್ತಕ್ಕಂಥದ್ದು. ಕೆಲವೊಂದು ಪ್ರಮುಖ ಮನೋವಿಜ್ಞಾನಿಗಳು ಬರ್ತಾರೆ. ಆ ಮನೋವಿಜ್ಞಾನಿಗಳು ವಿಶೇಷವಾಗಿ principles of growth and development ಈಗಾಗಲೇ ನಾನು ಕೊಟ್ಟಿದ್ದೀನಿ. ತುಂಬಾ ಜನ ಹಳೆ ಟೆಕ್ಸ್ಟ್ ಬುಕ್ಕನ್ನು ಇಟ್ಕೊಂಡು ರೆಫರ್ ಮಾಡ್ತಾ ಹೋಗ್ತೀರಿ, ಬಟ್ ಈಗ ಸಾಕಷ್ಟು ಬದಲಾಗಿದೆ. ದಯವಿಟ್ಟು ಅಪ್ಡೇಟೆಡ್ ಇರ್ತಕ್ಕಂಥ ಸಿಲೆಬಸ್ಸನ್ನು ಫಾಲೋ ಮಾಡಿ, ಅಪ್ಡೇಟೆಡ್ ಇರ್ತಕ್ಕಂಥ ಶಿಕ್ಷಕರನ್ನ ಫಾಲೋ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇಲ್ಲಿ ಸ್ವಲ್ಪ ಗೊಂದಲ ಉಂಟು, ನೀವು ಏನು ನೋಡ್ತಾ ಇದ್ರಿ ಸ್ವಲ್ಪ ಗೊಂದಲಗಳಾಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಿಂದೆ ಇರ್ತಕ್ಕಂಥ ಒಂದು ಸಂಪ್ರದಾಯ ವಿಷಯ ವಸ್ತುಗೆ ನಾವು ಗಟ್ಟಿ ಬಿದ್ದು ಅದನ್ನ ಫಾಲೋ ಮಾಡಕ್ಕೆ ಹೋಗ್ತೀವಿ. ಅವಾಗ ಏನಾಗುತ್ತೆ ಅಂದ್ರೆ ಗೊಂದಲ ಆಗತ್ತೆ. ಈಗ ಇರ್ತಕ್ಕಂಥದ್ದೇ ಟ್ರೆಂಡೇ ಬೇರೆ, ನಾವು ಹಿಂದೆ ಹಿಡ್ಕೊಂಡು ಅದನ್ನೇ ಹಿಡ್ಕೊಂಡು ಈಗಲೂ ಕೂಡ ನಾವು ಏನು ಮಾಡ್ತೀವಿ ಅಂದ್ರೆ ಅದನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ ಕಷ್ಟ ಆಗತ್ತೆ. ಇನ್ನು ಸಾಮಾಜಿಕ ರಚನೆಯಾಗಿ ಲಿಂಗ, gender as a social construct ಅಂತಕ್ಕಂಥದ್ದು ಇದೊಂದು ಬಹಳ ಒಂದು ಇಂಪಾರ್ಟೆಂಟ್ ಟಾಪಿಕ್. ವಿಶೇಷವಾಗಿ ಇದರ ಮೇಲೆ ಸಿಲೆಬಸ್ ಸಿಗಲ್ಲ, ಬಟ್ ಇದನ್ನ ಪರ್ಟಿಕ್ಯುಲರ್ ಆಗಿ ನಾನು ಮಾಡಿ ಹಾಕಿದ್ದೀನಿ, ಇದನ್ನ ನೀವು ನೋಡ್ಕೋಬಹುದು. ನೆಕ್ಸ್ಟ್ ಬೋಧನಾಶಾಸ್ತ್ರ, ಇಲ್ಲಿ ಸಾಕಷ್ಟು ವಿಷಯಗಳಿದಾವೆ. ಅದು C C continuous and comprehensive evaluation ಇದರಲ್ಲಿ ಬರ್ತದೆ, ಪರೀಕ್ಷೆಗಳ ಸಂಬಂಧ ಕುರಿತು ಇದರಲ್ಲಿ ಬರ್ತದೆ. ಆಮೇಲೆ ಮೆಥಡ್ಸ್ ಆಫ್ ಟೀಚಿಂಗ್ ಅಂತಕ್ಕಂಥದ್ದು ಇದರಲ್ಲಿ ಬರ್ತದೆ, ಹೌದಾ? ಆಮೇಲೆ ಮೈಕ್ರೋ ಟೀಚಿಂಗ್ ಇದರಲ್ಲಿ ಬರ್ತದೆ, ಸ್ಕಿಲ್ಸ್ಗಳೆಲ್ಲ ಇದರಲ್ಲಿ ಬರ್ತವೆ. ಸೊ ಸಾಕಷ್ಟು ಪೆಡಗಾಗಿಯಲ್ಲಿ ಸಾಕಷ್ಟು ವಿಷಯಗಳಿದಾವೆ. ಆರ್ ಟಿ ಆಗಿರ್ಬೋದು, ಎನ್ ಸಿ ಎಫ್ ಆಗಿರ್ಬೋದು, ಎನ್ ಸಿ ಆರ್ ಟಿ ಆಗಿರ್ಬೋದು, ಸೊ ಇವೆಲ್ಲ, ಆಮೇಲೆ ಕರಿಕ್ಯುಲಮ್ ಬಗ್ಗೆ ಆಗಿರ್ಬೋದು, ಇವೆಲ್ಲವೂ ಕೂಡ. ಆಮೇಲೆ ಕೊಟ್ಟ ಆಯೋಗಗಳೇನಿದಾವೆ, ಆ ಆಯೋಗಗಳ ಕುರಿತು ಇಲ್ಲಿ ಸಾಕಷ್ಟು ವಿಷಯಗಳನ್ನ ಕ್ವಶನ್ಸ್ ಕೇಳ್ತಾನೆ. ಇದು ಸಣ್ಣದ ಅನ್ಸುತ್ತೆ ಟಾಪಿಕ್, ಬಟ್ ಇದರಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ವಿಷಯ ವಸ್ತುಗಳಿದಾವೆ. ಸೊ ಇದನ್ನ ನೀವು ಗಮನ ಹರಿಸಬೇಕು. ಇನ್ನು ಕಲಿಕೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳು, ಫ್ಯಾಕ್ಟರ್ಸ್ ಆಫ್ ಲರ್ನಿಂಗ್, ಇದು ಈಸಿ ಇದೆ ಟಾಪಿಕ್, ನೀವು ಈಸಿಯಾಗಿ ಮಾಡ್ಬೋದು. ಅದು ಅಭಿಪ್ರೇರಣೆ ಆಗಿರ್ಬೋದು, ಆಸಕ್ತಿ ಆಗಿರ್ಬೋದು, ಅವಧಾನ ಆಗಿರ್ಬೋದು, ಸ್ಮೃತಿ ವಿಸ್ಮೃತಿಗಳಾಗಿರ್ಬೋದು. ಸೊ ಇದು ಸಿಂಪಲ್ ಟಾಪಿಕ್ ಇದೆ, ಕನ್ನಡ ಮೀಡಿಯಂ ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಇದು ಸಿಗುತ್ತೆ. ಇನ್ನು ಡಿಪಾರ್ಟ್ಮೆಂಟ್ ಅವರು ಕೆಲವೊಂದು ಬುಕ್ಸ್ಗಳನ್ನ ಸಜೆಸ್ಟ್ ಮಾಡಿದ್ದಾರೆ, ನಾನು ಕೂಡ ಆ ಬುಕ್ಸ್ಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದು ಬರ್ತಕ್ಕಂಥದ್ದು ಈಗಾಗಲೇ ನೀವು ನೋಡಿರ್ತೀರಿ, ಎಸ್ ಕೆ ಮಂಗಲ್ ಅವರ ಬುಕ್ಕನ್ನು ಸಜೆಸ್ಟ್ ಮಾಡಿರ್ತಕ್ಕಂಥದ್ದು ಡಿಪಾರ್ಟ್ಮೆಂಟ್ ಅವರು. ಯಾವುದು? S K Mangal. So so ಇದು ಎಸ್ ಕೆ ಮಂಗಲ್ ಅಂತಕ್ಕಂಥ ಒಂದು ಬುಕ್ಕು.
ಎಸೆನ್ಷಿಯಲ್ ಆಫ್ ಎಜುಕೇಷನ್ ಸೈಕಾಲಜಿ ಅಂತ ಹೇಳಿ. ಇದು ಡಿಪಾರ್ಟ್ಮೆಂಟ್ ಅವರ ಸಜೆಸ್ಟ್ ಮಾಡಿರ್ತಕ್ಕಂಥ ಬುಕ್ಕು, ನೀವು ರೆಫರೆನ್ಸ್ ಆಗಿ ತೆಗೆದುಕೊಳ್ಬೋದು. ಭಾಳ ಬುಕ್ಸನ್ನ ಸಜೆಸ್ಟ್ ಹೇಳಿದ್ದಾರೆ, ಬಟ್ ಕೆಲವೊಂದನ್ನು ನಾನು ಇಲ್ಲಿ ನಿಮ್ಗೆ ಹೇಳ್ತೀನಿ, ಅವೆಲ್ಲ ಬುಕ್ಸ್ ಕೂಡ ತೋರಿಸ್ತೀನಿ. ಆಮೇಲೆ ಇದಲ್ಲದೆ ಎಜುಕೇಷನ್ ಎಕ್ಸೆಪ್ಷನಲ್ ಚಿಲ್ಡ್ರನ್ ಅಂತ ಒಂದು ಕೂಡ ಬರ್ತದೆ, ಇದು ಕೂಡ ಎಸ್ ಕೆ ಮಂಗಲ್ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನೊಂದು ಡಿಪಾರ್ಟ್ಮೆಂಟ್ ಅವರೇ ಸಜೆಸ್ಟ್ ಮಾಡಿರ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಥಿಯರೀಸ್ ಆಫ್ ಪರ್ಸನಾಲಿಟಿ, ಸ್ಕಲ್ಜ್ ಅವ್ರದ್ದು ಈಗಾಗಲೇ ನೋಡಿದ್ರಿ. ಸೊ ಇದು ಥಿಯರೀಸ್ ಆಫ್ ಒಂದು ಪರ್ಸನಾಲಿಟಿ, ಇದನ್ನ ಪರ್ಟಿಕ್ಯುಲರ್ ಆಗಿ ಒಂದು ಟಾಪಿಕ್ ಇದೆ ವ್ಯಕ್ತಿತ್ವ ಅಂತ ಕನ್ನಡ ಮೀಡಿಯಂ ಬುಕ್ಸಲ್ಲಿ ಕೂಡ ಇದೆ, ಬಟ್ ಇದು ಕೂಡ ಇದೆ. ನೀವು ರೆಫರ್ ಮಾಡೋರು ರೆಫರ್ ಮಾಡ್ಬೋದು, ಯಾರು ಮಾಡೋಕ್ಕಾಗಲ್ಲ ಕನ್ನಡ ಮೀಡಿಯಂ ಟೆಕ್ಸ್ಟ್ ಬುಕ್ಕನ್ನು ಫಾಲೋ ಮಾಡ್ಬೋದು. ಇನ್ನಲ್ಲದೆ ಇನ್ನೊಂದು ಮ್ಯಾಗ್ರೋಯಿಲ್ ಅವ್ರದ್ದು, ಜಾನ್ ವಿ ಸೆಂತ್ರಾಕ್ ಅವ್ರದ್ದು ಇದನ್ನ ರೆಫರ್ ಮಾಡಿದರೆ ಎಜುಕೇಷನ್ ಸೈಕಾಲಜಿ ಡಿಪಾರ್ಟ್ಮೆಂಟ್ ಅವರು ರೆಫರ್ ಮಾಡಿರ್ತಕ್ಕಂಥ ಬುಕ್ಸ್ಗಳು. ಸೊ ಇವೆಲ್ಲವೂ ಕೂಡ. ನೆಕ್ಸ್ಟ್ ನಮ್ಮ ಎಚ್ ಯು ವಾಮದೇವಪ್ಪ, ಕನ್ನಡದಲ್ಲಿ ನೋಡೋದಾದ್ರೆ ಎಚ್ ಯು ವಾಮದೇವಪ್ಪ ಸರ್ದು ರೆಫರ್ ಮಾಡಿದ್ದಾರೆ. ಸೊ ಹಿಂದೆ ಕೂಡ ರೆಫರ್ ಮಾಡಿದ್ರೆ ಬಟ್ ಕ್ವಶನ್ಸ್ ಬಂದಿರಲಿಲ್ಲ. ಈ ಬಾರಿ ಕೂಡ ರೆಫರ್ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಕ್ವಶನ್ಸ್ ಬಂದಿರ್ತಾರೆ ಅಂತಕ್ಕಂಥದ್ದು ನೋಡ್ಬೇಕು. ಆಮೇಲೆ ಒಂದು ಕ್ವಶನ್ ಇದರಿಂದ ಬಂದಿತ್ತು, ಅದಕ್ಕೆ ನಾವು ಅಬ್ಜೆಕ್ಷನ್ ಹಾಕಿದ್ರು ಕೂಡ ಈ ಬುಕ್ಕನ್ನು ಇಟ್ಟುಕೊಂಡು ಅದಕ್ಕೆ ಮಾರ್ಕ್ಸ್ ಬರಲಿಲ್ಲ. ಸೊ ಅದು ಯಾವುದು ನಮ್ಮ ಥರ್ಸ್ಟನ್ವರ ಒಂದು ಸಿದ್ಧಾಂತ ಆಗಿರ್ಬೋದು. ಯಾಕಂದ್ರೆ ಏಳು ಕಾರಕ ಅಂತ ಹೇಳಿದ್ರು ಒಂಬತ್ತು ಕಾರಕ ಎಸ್ ಕೆ ಮಂಗಲ್ ಪ್ರಕಾರ ರೈಟ್ ಆನ್ಸರ್ ಮಾಡದ ಅಂತಕ್ಕಂಥದ್ದು ಈಗಲೇ ನಿಮ್ಗೆ ಗೊತ್ತಿದೆ ಇದ್ರ ಬಗ್ಗೆ. ಸೊ ಇದನ್ನ ರೆಫರೆನ್ಸ್ ಆಗಿ ತೆಗೆದುಕೊಳ್ಬೋದು. ಸೊ ಚೆನ್ನಾಗಿದೆ ಬುಕ್ಸು, ನಾಲೆಜ್ ಪರ್ಪಸು ನೀವು ಓದ್ಬೋದು. ಬಟ್ ಈಗಿನ ಟ್ರೆಂಡಲ್ಲಿ ಪ್ರಶ್ನೆಗಳೇನು ಕೇಳ್ತಾ ಇದ್ದಾರೆ, ದಯವಿಟ್ಟು ಎರಡ್ ಸಾವಿರದ ಹತ್ತೊಂಬತ್ತು ರೀಚಿಗೆ ಕ್ವಶನ್ಸನ್ನು ತೆಗೆದು ನೋಡ್ರಿ, ಇದರಲ್ಲಿ ಯಾವ ರೀತಿಗೆ ಕ್ವಶನ್ಸನ್ನು ಕವರ್ ಮಾಡಿದ್ದಾರೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಾಗತ್ತೆ. ಸೊ ಚೆನ್ನಾಗಿದೆ ಬುಕ್ಕು, ರೆಫರೆನ್ಸ್ ಆಗಿ ಡಿಪಾರ್ಟ್ಮೆಂಟ್ ಅವರು ಸಜೆಸ್ಟ್ ಮಾಡಿದರೆ ಇದನ್ನು ಬಳಸ್ಬೋದು. ಇದೊಂದು. ಇನ್ನು ಭಾಳ ಇಂಪಾರ್ಟೆಂಟು ರಾಮಲಿಂಗು ಸರ್ದು ಒಂದು ಮನೋವಿಜ್ಞಾನ ಅಂತ ಒಂದು ಬುಕ್ ಬರುತ್ತೆ, ಕೆ ಎಲ್ ರಾಮಲಿಂಗು ಸರ್ದು. ಇದು ಡಿಪಾರ್ಟ್ಮೆಂಟ್ ಅವರು ಸಜೆಸ್ಟ್ ಮಾಡಿರ್ತಕ್ಕಂಥ ಬುಕ್ಕು. ಯಾರ ಹತ್ರ ಪಿ ಯು ಸಿ ಶಿಕ್ಷಣ ಶಾಸ್ತ್ರ, ಇದು ಪ್ರಥಮ ಪಿ ಯು ಸಿ, ದ್ವಿತೀಯ P U C psychology book ಇಲ್ಲ ಗೌರ್ಮೆಂಟ್ ಅವ್ರದ್ದು, ಅವ್ರದನ್ನ ರೆಫರ್ ಮಾಡಿ. ಯಾಕಂದ್ರೆ ಇದನ್ನ ಸೇಮ್ ಅದೇ ಒಂದು ಬುಕ್ಕನ್ನು ರೆಫರ್ ಮಾಡಿ ಬರೆದಿರ್ತಕ್ಕಂಥ ಬುಕ್ಸ್ ಇದೆ, ಸೇಮ್ ಅವೇ ಒಂದು ವಿಷಯ ವಸ್ತು ಇದರಲ್ಲಿ ಕೊಟ್ಟಿದ್ದಾರೆ ರಾಮಲಿಂಗು ಸರ್ದು. ಇದು ಕನ್ನಡ ಮೀಡಿಯಂ. ಇನ್ನೊಂದು ಪ್ರೊಫೆಸರ್ ಚಂದ್ರಚಾರ್ ಅಂತ ಒಂದು ಬರುತ್ತೆ, ಅದು ಕೂಡ ಬುಕ್ಸ್ ನಂತರ ತೋರಿಸ್ತೀನಿ. ಇನ್ನೊಂದು ಆರ್ ಎ ಶರ್ಮಾ ಅಂತೇಳಿ ಒಂದು ಬುಕ್ಕನ್ನು ಸಜೆಸ್ಟ್ ಮಾಡಿದರೆ ಎಜುಕೇಷನಲ್ ಟೆಕ್ನಾಲಜಿ ಅಂತ ಹೇಳಿ, ಇದನ್ನ ಕೂಡ ನೀವು ರೆಫರೆನ್ಸ್ ಆಗಿ ತೆಗೆದುಕೊಳ್ಬೋದು. ಇದಲ್ಲದೆ ನಮ್ಮ ಡಿಪಾರ್ಟ್ಮೆಂಟ್ ಅವ್ರದ್ದು ಎನ್ ಸಿ ಆರ್ ಟಿ ಅಂತ ಹೇಳಿದಾರೆ. ಸೊ ಎರಡು ಬುಕ್ಸ್ ಬರ್ತವೆ, ಒಂದು ಸೈಕಾಲಜಿ, ಇನ್ನೊಂದು ಈ ಒಂದು ಶಿಕ್ಷಣಶಾಸ್ತ್ರ ಅಂತೇಳಿ. ಶಿಕ್ಷಣಶಾಸ್ತ್ರ ಒಂದು, ಶಿಕ್ಷಣಶಾಸ್ತ್ರ ಎರಡು ಅಂತ ಎರಡು ಬರ್ತವೆ. ಆಮೇಲೆ ಸೈಕಾಲಜಿಗೆ ಸಂಬಂಧಪಟ್ಟಂಗೆ ಎರಡು ಬುಕ್ಸ್ ಬರ್ತವೆ ಡಿಪಾರ್ಟ್ಮೆಂಟ್ ಇದೆ, ಇದು ನಮ್ಮ ಡಿಪಾರ್ಟ್ಮೆಂಟ್ ಅವ್ರದ್ದು. ಅಂದ್ರೆ ಇದು ಏನು ಎನ್ ಸಿ ಆರ್ ಟಿ ಏನು ಅಂತ ಹೇಳಿದಾರೆ ಅಲ್ಲಿ, ಅದನ್ನ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಸೊ ಆ್ಯಸ್ it is, ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಹೀಗಾಗಿ ಈ ಬುಕ್ಸ್ಗಳನ್ನು ನೀವು ಸಜೆಸ್ಟ್ಗಾಗಿ ತೆಗೆದುಕೊಳ್ಬೋದು. ಇನ್ನೊಂದು ಬುಕ್ಸನ್ನು ನೋಡೋದಾದ್ರೆ ಎಜುಕೇಷನಲ್ ಸೈಕಾಲಜಿ ಅಂತೇಳಿ ಜೆ ಸಿ ಅಗರ್ವಾಲ್ ಮತ್ತು ಸಂದೀಪ್ ಕುಮಾರ್ ಅವ್ರದ್ದು ಒಂದು ಸಜೆಸ್ಟ್ ಮಾಡಿರ್ತಕ್ಕಂಥ ಡಿಪಾರ್ಟ್ಮೆಂಟ್ ಅವರು. ಸೊ ಈ ರೀತಿಯಾಗಿ ಸಾಕಷ್ಟು ಬುಕ್ಸ್ಗಳಿದಾವೆ. ಸೊ ಇದರಲ್ಲಿ ಯಾವ್ದು ಬೆಸ್ಟ್ ನಾವು ನೀವು ಫಾಲೋ ಮಾಡಬೇಕು ಅಂತಕ್ಕಂಥದ್ದನ್ನ ತುಂಬ ಜನ ನಾನು ಕೇಳ್ತೀರಿ. ಸೊ ಇಲ್ಲಿ ನಾನು ಹೇಳೋದಷ್ಟೇ ನಿಮಗೆ, ಈ ಪರ್ಟಿಕ್ಯುಲರ್ ಒಂದು ಟಾಪಿಕನ್ನು ಆಯ್ಕೆ ಮಾಡ್ಕೊಳ್ರಿ, ಹೌದಾ? ಈ ಟಾಪಿಕನ್ನು ಆಯ್ಕೆ ಮಾಡಿಕೊಂಡು ಈ ಟಾಪಿಕ್ನ ಕುರಿತು ಯಾವ ಒಂದು ಪಠ್ಯ ಪುಸ್ತಕದಲ್ಲಿ ಹೆಚ್ಚಿನ ಮಾಹಿತಿಗಳಿದಾವೆ, ಅಥವಾ ಕ್ವಶನ್ಸ್ ಕವರ್ ಆಗಿದ್ದಾವೆ ಪ್ರೀವಿಯಸ್ ಇಯರಲ್ಲಿ, ಅದನ್ನು ನೀವು ಎತ್ಕೊಳ್ಬೋದು ಇದರಲ್ಲಿ, ಹೌದಾ? ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನೀವು ಪಠ್ಯ ಪುಸ್ತಕ ಓದಿದ್ದು ಕ್ವಶನ್ಸ್ ಬರಲ್ಲ ಅಂದ್ರೆ ವ್ಯರ್ಥ ಆಗುತ್ತೆ. ಆಮೇಲೆ ಇರ್ತಕ್ಕಂಥ ಸಮಯ ಭಾಳ ಕಡಿಮೆ ಇದೆ, we have less time. ಆ ಲೆಸ್ ಟೈಮಲ್ಲಿ ಎಲ್ಲ ವಿಷಯ ವಸ್ತುಗಳನ್ನ ಕವರ್ ಮಾಡ್ಕೊಳಕ್ಕಾಗತ್ತಾ ಅಂತಕ್ಕಂಥದ್ದನ್ನ ನೋಡ್ಕೊಡ್ರಿ, ಹೌದಾ? ಸೊ ಈಗ ನೀವು ಬೆಸ್ಟ್ ಬುಕ್ಸ್ಗಳನ್ನೇ ಸರ್ ಎರಡು ಬೆಸ್ಟ್ ಬುಕ್ಸ್ಗಳನ್ನ ಸಜೆಸ್ಟ್ ಮಾಡ್ರಿ ಅಂತಕ್ಕಂಥದ್ದು ನೋಡ್ತಾ ನಾನು ಒಂದು ಎಸ್ ಕೆ ಮಂಗಲ್ ಅವರು ನಿಮಗೆ ಇಂಗ್ಲೀಷ್ ಮೀಡಿಯಂ ಯಾರಾದ್ರಿ, ಕೆಲವರು ಇಂಗ್ಲೀಷ್ ಮೀಡಿಯಂ ಅರ್ಥ ಆಗಲ್ಲ, ಅದೊಂದು ಸಮಸ್ಯೆ ಇದೆ. ಎಸ್ ಕೆ ಮಂಗಲ್ ಅವರು ರೆಫರೆನ್ಸ್ ಆಗಿ ತೆಗೆದು, ಇನ್ನೊಂದು ರಾಮಲಿಂಗು ಸರ್ದು ರೆಫರೆನ್ಸ್ ಆಗಿ ತಗೋಬೋದು. ಅದ್ರ ಜೊತೆಗೆ ಅಡಿಷನಲ್ ಆಗಿ ಕಾಣ ಮೀಡಿಯಂ ಅವರು ಎಚ್ ಯು ಅಹಮದಪ್ಪ ಸರ್ದು ರೆಫರೆನ್ಸ್ ಆಗಿ ತಗೊಳ್ರಿ. ಆದರೆ ಇದನ್ನ ತಗೊಳಕ್ಕಿಂತ ಮುಂಚಿತವಾಗಿ ಕ್ವಶನ್ಸ್ ಎಷ್ಟರ ಮಟ್ಟಿಗೆ ಕವರ್ ಆಗಿದೆ ಅಂತಕ್ಕಂಥ ನೋಡಿ. ನಾನು ಸರ್ ಹೇಳಿದಾರೆ ನಾನು ಫಾಲೋ ಮಾಡದೆ ಆದರೆ ಕ್ವಶನ್ಸ್ ಒಂದು ಬರಲ್ಲ ಅಂದ್ರೆ I am not responsible for that. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಡಿಪಾರ್ಟ್ಮೆಂಟ್ ಅವ್ರು ಏನು ಹೇಳಿದಾರೆ ಅದನ್ನ ನಾನು ಫಾಲೋ ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಆದರೆ ಕ್ವಶನ್ಸನ್ನು ನೋಡಿದಾಗ, ಯಾಕಂದ್ರೆ ನಾನು ಕೂಡ ಎಂಟು ಬಾರಿ ಟಿ ಟಿ ಬರ್ದಿದ್ದೀನಿ, ನೂರ ಹತ್ತೊಂಬತ್ತು ಮಾರ್ಕ್ಸ್ ತೆಗೆದಿದ್ದೀನಿ, ನೂರ ಹದಿನೆಂಟು ಮಾರ್ಕ್ಸ್ ತೆಗೆದಿದ್ದೀನಿ, ನೂರ ಹನ್ನೆರಡು ಮಾರ್ಕ್ಸ್ ತೆಗೆದಿದ್ದೀನಿ. ಈ ರೀತಿಯಾಗಿ ಮಾರ್ಕ್ಸನ್ನ ತೆಗೆದು ಆಮೇಲೆ ನಾನು ಜಿ ಪಿ ಟಿ ಅದ. ಆದರೆ ಈ ಕ್ವಶನ್ಸನ್ನು ಕೇಳ್ತಕ್ಕಂಥ ಟ್ರೆಂಡ್ ಏನಿತ್ತಂದ್ರೆ ಬೇರೆ ಬೇರೆ ಬುಕ್ಸ್ಗಳಿಂದ ಬೇರೆ ಬೇರೆ ಒಂದೊಂದೇ ಕ್ವಶನ್ಸ್ ಒಂದೊಂದೇ ಕ್ವಶನ್ಸ್ ತೆಗಿತಕ್ಕಂಥ ಸಾಧ್ಯತೆಗಳು ಇರ್ತವೆ. ಹೀಗಾಗಿ ಅಥವಾ ಇದೆಲ್ಲವನ್ನು ಕೂಡ ಫಾಲೋ ಮಾಡಿ ಕ್ಲಾಸಸ್ಗಳು ಸಾಕಷ್ಟು ಜನ ಮಾಡ್ತಿರ್ತಾರೆ ಯೂಟ್ಯೂಬಲ್ಲಿ, ಅವ್ರನ್ನ ಫಾಲೋ ಮಾಡ್ಬೋದು. ಇಲ್ಲಪ್ಪ ಅಂದರೆ ನೀವೇ ಒಂದು ಪರ್ಟಿಕ್ಯುಲರ್ ಬುಕ್ಸ್ಗಳನ್ನ ತೆಗೆದುಕೊಂಡು ಅದರ ಪ್ರಕಾರ ನೋಟ್ಸನ್ನು ರೆಡಿ ಮಾಡಿಕೊಂಡು ಕ್ಲಾಸ್ಗೆ ಪ್ರಿಪೇರ್ ಆಗ್ಬೋದು. ಸೊ ಇಷ್ಟು ಈ ವಿಡಿಯೋದಲ್ಲಿ. ಆಮೇಲೆ ಇನ್ನೊಂದು ತುಂಬ ಜನ ಏನು ಪೇಪರ್ ಟು ಬಿ ಎಡ್ ಆದವರು ಪೇಪರ್ ಒನ್ ಬರಿಬೋದಾ ಅಂತಕ್ಕಂಥದ್ದು ಕೇಳಿದ್ರೆ, ಸದ್ಯಕ್ಕೆ ಇರ್ತಕ್ಕಂಥ rule supreme as per supreme court supreme court rule ಏನಿದೆ ಅಂದರೆ ಬಿ ಎಡ್ ಆದವರು ಪೇಪರ್ ಒನ್ ಬರ್ಲಿಕ್ಕೆ ಆಗಲ್ಲ, ಅರ್ಥ ಆಯ್ತಾ? ಬರ್ಲಿಕ್ಕೆ ಅವಕಾಶ ಇಲ್ಲ. ಇನ್ ಕೇಸ್ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೊಟ್ಟರೆ ಕೊಡ್ಬೋದು, ಯಾವುದೇ ಕಾರಣಕ್ಕೂ ಇರ್ಲಿಪ್ಪ ಒಂದು ಆಪ್ಷನಲ್ ಅಂತಕ್ಕಂಥದ್ದು ನನ್ನ ಹತ್ರ ಒಂದು ಇಟ್ಕೋತೀನಿ, ಬರ್ದೆ ಯಾವಾಗ ಪಾಸ್ ಆಗುತ್ತೆ ಆಗ್ತೀನಿ. ಆಮೇಲೆ ಒಂದು ಬಾರಿ ಎಲಿಜಿಬಲ್ ಆದರೆ ನೀವು ಲೈಫ್ ಟೈಮ್ ವ್ಯಾಲಿಡಿಟಿ ಇರುತ್ತೆ ಟಿ ಟಿ ಸರ್ಟಿಫಿಕೇಟು. ಹೀಗಾಗಿ ನೀವು ಗೊಂದಲಗೊಳ್ತಕ್ಕಂಥ ಅವಶ್ಯಕತೆನೇ ಇರೋದಿಲ್ಲ. ಸೊ I hope ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಮತ್ತೇನಾದರೂ ಗೊಂದಲಗಳಿದ್ದರೆ ನೀವೇನು ಮಾಡಿ ಅಂದರೆ ಕಮೆಂಟ್ಸ್ ಮುಖಾಂತರ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡಿ. Thanks for watching this video. Have a nice day.